Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆತನು ನಿನ್ನನ್ನು ತನ್ನ ರೆಕ್ಕೆಗಳಿಂದ ಒದಗಿಸುವನು, ಆತನ ಪಕ್ಕಗಳ ಮರೆಯನ್ನು ಆಶ್ರಯಿಸಿಕೊಳ್ಳುವಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರ ರೆಕ್ಕೆಗಳು ನಮ್ಮನ್ನು ಏನ್ ಮಾಡಿವೆ? ಮುಚ್ಚಿ ಮರೆ ಮಾಡಿದೆ. ದೇವರ ರೆಕ್ಕೆಗಳು ನಮ್ಮನ್ನ ಒದಗಿಸಿದೆ. ಕೋಳಿ ಹೇಗೆ ತನ್ನ ಮರಿಗಳನ್ನು ರೆಕ್ಕೆಗಳಿಂದ ಒದಗಿಸಲ್ಪಡ್ತದೋ ಅದೇ ರೀತಿಯಾಗಿ ಕರ್ತನು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ? ತನ್ನ ರೆಕ್ಕೆಗಳಿಂದ ನಮ್ಮನ್ನ ಒದಗಿಸಿ ನಡೆಸುವಂತ ಉತ್ತಮನಾದ ದೇವರಾಗಿದ್ದಾರೆ. ಹದ್ದು ಕೋಳಿ ಮರಿಗಳ ಮೇಲೆ ಎರಗಿ ಬರುವಾಗ ಕೋಳಿ ಏನ್ ಮಾಡುತ್ತೆ? ತನ್ನ ರೆಕ್ಕೆಗಳಿಂದ ಒದಗಿಸಿ ತನ್ನ ಮರಿಗಳನ್ನ ಸಂರಕ್ಷಣೆ ಮಾಡುತ್ತೆ. ಅದೇ ರೀತಿಯಾಗಿ ಸೈತಾನನು ನಮಗೆ ವಿರೋಧವಾಗಿ ಬರುವಾಗ ದೇವರು ಏನ್ ಮಾಡುವವರಾಗಿದ್ದಾರೆ? ತನ್ನ ರೆಕ್ಕೆಗಳಿಂದ ನಮ್ಮನ್ನು ಒದಗಿಸಿ ನಮ್ಮನ್ನ ನಡೆಸುವವರಾಗಿದ್ದಾರೆ. ಆತನ ಪಕ್ಕಗಳು ನಮಗೆ ಇವತ್ತು ಏನ್ ಮಾಡುವಂತದ್ದಾಗಿದೆ? ಆಶ್ರಯವನ್ನು ಉಂಟು ಮಾಡುವಂತದ್ದಾಗಿದೆ. ದೇವರ ಆಶ್ರಯ ಅದು ನಮಗೆ ಉತ್ತಮವಾಗಿದೆ. ನಾವು ಯಾವಾಗ ದೇವರ ಆಶ್ರಯವನ್ನು ಬಿಟ್ಟು ಹೊರಗೆ ಹೋಗ್ತೇವೋ ಆಗ ನಾವೇನಾಗ್ತೇವೆ? ಲೋಕದ ಒಂದು ಸಂಕಟಗಳಲ್ಲಿ ಬಿದ್ದು ನಾವು ಸೊರಗಿ ಹೋಗ್ತೇವೆ. ಪ್ರೀತಿಯುಳ್ಳ ದೇವ ಜನರೇ, ನಾವು ದೇವರ ರೆಕ್ಕೆಗಳ ಕೆಳಗಡೆ ಇರಬೇಕು. ದೇವರ ಆಶ್ರಯದಲ್ಲಿ ನಾವು ಇವತ್ತು ನಡೆದು ಹೋಗಬೇಕು. ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಡೆಯುವಾಗ ಯಾವ ಕೇಡಿಗೂ ನಾವು ಇವತ್ತೇನು ಮಾಡುವಂಥ ಅವಶ್ಯಕತೆ ಇಲ್ಲ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಕರ್ತನು ನಮ್ಮನ್ನ ತನ್ನ ರೆಕ್ಕೆಗಳಿಂದ ಒದಗಿಸ್ತಾರೆ, ಆತನ ಪಕ್ಕಗಳಿಂದ ನಮ್ಮನ್ನ ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ. ನೀನು ಅವರನ್ನ ನಿನ್ನ ರೆಕ್ಕೆಗಳಿಂದ ಒದಗಿಸು, ನಿನ್ನ ಪಕ್ಕಗಳ ಮರೆಯನ್ನು ಆಶ್ರಯ ಮಾಡು. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.